ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಗವಳಾದೇವಿಯಿಂದ ಗೋಕರ್ಣದವರೆಗೆ ದಿಂಡಿ ಪಾದಯಾತ್ರೆ. ಪಾದಯಾತ್ರೆ ಮೂಲಕ ತೀರ್ಥಯಾತ್ರೆ ಕೈಗೊಳ್ಳುವುದು ವಾರಕರಿ ಸಂಪ್ರದಾಯ. Joida ತಾಲೂಕಿನ ವಾರಕರಿ ಸಂಪ್ರದಾಯ ಶ್ರೀ ಗವಳಾದೇವಿ ಟ್ರಸ್ಟ್ದವರು ಏಳು ದಿನಗಳವರೆಗಿನ ದಿಂಡಿ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದರು. ಶ್ರೀ ವಿಠಲರಕುಮಾಯಿ ದೇವರ ತುಳಸಿ ಕಟ್ಟೆಯನ್ನು ಹಾಗೂ ಕಳಶವನ್ನು ಮಹಿಳೆಯರು ತಲೆ ಮೇಲೆ ಹೊತ್ತು ಬೋಳ ಪುಂಡಲೀಕವರದ ಹರಿವಿಠಲ ಶ್ರೀ ಜ್ಞಾನದೇವ ತುಕಾರಾಮ್ ಶ್ರೀ ಪಂಢರೀನಾಥ ಮಹಾರಾಜ ಕಿ ಜೈ ಎನ್ನುವ ನಾಮಜಪ ಸ್ಮರಣೆಯೊಂದಿಗೆ ಧ್ವಜವನ್ನು ಹಿಡಿದು ವಾದ್ಯವನ್ನು ಬಾರಿಸುತ್ತಾ ದೇವರ ಭಜನೆ ಮಾಡುತ್ತಾ ಪಾದಯಾತ್ರೆಯೊಂದಿಗೆ ಆಗಮಿಸಿದ ಸುಮಾರು ನಲವತ್ತೈದು ಭಕ್ತರು ಸೆಪ್ಟೆಂಬರ್ ಎಂಟರ ಸೋಮವಾರದಂದು ಪ್ರಾರಂಭಿಸಿದ ಪಾದಯಾತ್ರೆ ಭಜನೆ ಮೂಲಕ Joidaದ ಡಿಗ್ಗಿಯ ಗವಳಾದೇವಿ ದೇವಸ್ಥಾನದಿಂದ ಭಾಮಣೆ, ಕುಂಬಾರವಾಡ, ದುಃಖಗಾಳಿ, ಅಣಶಿ, ಕದ್ರ, ಹಪಕರ್ಣಿ ಮೂಲಕ ಶುಕ್ರವಾರ ಅಸ್ನೋಟಿ ಬಂದು ತಲುಪಿದರು. ಕಾರವಾರದಲ್ಲಿ ಆಗಮಿಸಿದಾಗ ಹಿಂದೂ ಸಂಘಟನೆಯ ಪ್ರಮುಖರಾದ ಮುರಳಿ ಗೋವೇಕರ್ ಇತರರು ಸ್ವಾಗತಿಸಿದರು. ಕಾರವಾರದಿಂದ ಭಜನೆ ಮೂಲಕ ಬಿಣಗಾ ತಲುಪಿ ರಾತ್ರಿ ಮಾಜಿ ನಗರಸಭೆ ಉಪಾಧ್ಯಕ್ಷರಾದ ಪಿಪಿ ನಾಯ್ಕ್ ಮನೆಯಲ್ಲಿ ವಾಸ್ತವ್ಯ ಹೂಡಿದರು. ಶನಿವಾರ ಬಿಣಗಾದಿಂದ ಹೊರಟ ದಿಂಡಿ ಪಾದಯಾತ್ರೆ ಅಮದಳ್ಳಿ, ಅಂಕೋಲ, ಗಂಗಾವಳಿ ಮುಖಾಂತರ ರವಿವಾರ ಗೋಕರ್ಣ ಶ್ರೀ ಕ್ಷೇತ್ರಕ್ಕೆ ತಲುಪಿ ಪೂಜೆ ಸಲ್ಲಿಸುವರು. ಶತಮಾನ ಕಾಲದಿಂದ ಪಂಡರಾಪುರಕ್ಕೆ ಹೋಗುತ್ತಿದ್ದ ವಾರಕರಿ ಭಕ್ತರು ಕಳೆದ ವರ್ಷದಿಂದ ಗೋಕರ್ಣಕ್ಕೆ ಪಾದಯಾತ್ರೆ ಮೂಲಕ ಹೋಗಿ ಶ್ರೀ ವಿಠಲರಕುಮಾಯಿ ನಾಮಜಪದೊಂದಿಗೆ ದೇವರ ಸೇವೆ ಸಲ್ಲಿಸುತ್ತಾರೆ.